ಇಳಕಲ್ ತಾಲೂಕಿನ ಹಿರೇಹೊತ್ಕರಿ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಕೂಲಿಕಾರರಿಗೆ ಆರೋಗ್ಯ ತಪಾಸಣೆ ಶಿಬಿರ ಏರ್ಪಡಿಸಲಾಗಿದ್ದು, ಈ ಆರೋಗ್ಯ ತಪಾಸಣೆ ಶಿಬಿರವನ್ನು ಬೆಂಗಳೂರಿನಿಂದ ಕೆಎಚ್ಪಿಟಿ ಮುಖ್ಯಸ್ಥರು ಹಾಗೂ ಸಹೋದ್ಯೋಗಿಗಳು ಮತ್ತು ಸಹಾಯಕ ನಿರ್ದೇಶಕರು ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ನಂತರ ನರೇಗಾ ಕೂಲಿಕಾರರಿಗೆ ಮತದಾನ ಜಾಗೃತಿ ಹಾಗೂ ವಲಸೆ ಯಾಕ್ರಿ ನಿಮ್ಮೂರಲ್ಲೇ ಉದ್ಯೋಗ ಖಾತ್ರಿ ಅಭಿಯಾನ ಆಯೋಜಿಸಲಾಗಿದ್ದು, ಕೂಲಿಕಾರರಿಗೆ ಮತದಾನ ಜಾಗೃತಿ ಮೂಡಿಸಿ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಸಹಾಯಕ ನಿರ್ದೇಶಕರು ಗಿರಿಮಲ್ಲಯ್ಯ ಶಿರಗುಪ್ಪಿ ಅವರು ತಿಳಿಸಿದರು. ನಂತರ ಮತದಾರರ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಟಿಸಿಐಇಸಿ ಸಂಯೋಜಕರು, ಬಿಎಫ್ಟಿ ಬಿಲ್ ಕಲೆಕ್ಟರ್, ಕಾಯಕ ಬಂಧುಗಳು ಉಪಸ್ಥಿತರಿದ್ದರು.
ಮಾಡ್ತಾರೆ, ಅದರಿಂದ ಏನ್ ಬರ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸುಮ್ಮನೆ ನಾವ್ ಏನ್ ಮಾಡ್ತಾ ಇದೀವಿ, ನಾಲಿಗೆ ರುಚಿಗೋಸ್ಕರ ಒಂದೊಂದು ಸಹಿತಾ ಇದ್ವಿ. ಅದರಿಂದ ಬೇರೆ ಅದಕ್ಕಾಗಿ ಇವತ್ತಿನ ದಿವಸ ಮುಖ್ಯ. ಅದಕ್ಕಾಗಿ ನಾವು ಪ್ರತಿ ವರ್ಷವೂ ಕೂಡ ನಾವೇನ್ ಮಾಡ್ತೀವಿ, ಆರೋಗ್ಯ ಶಿಬಿರವನ್ನ ಮಾಡಿ ನಿಮ್ಮ ನಿಮ್ಮ ಆರೋಗ್ಯವನ್ನ ಚೆಕಪ್ ಮಾಡಿಸ್ತಾ ಇದ್ವಿ. ಅದಕ್ಕಾಗಿ ಬಂದಿದ್ದಾರೆ ನಮ್ಮ ಆರೋಗ್ಯ ಇಲಾಖೆಗಳನ್ನ. ಆರೋಗ್ಯ ಇಲಾಖೆಯವರು ತಮ್ಗೆ ಈಗಾಗಲೇ ತಮ್ಮ ಹಳ್ಳಿ ಹಳ್ಳಿ ಅಡ್ಡಾಡ್ತಾ ಇದ್ದಾರೆ, ತಿಳುವಳಿಕೆ ನೀಡ್ತಾ ಇದ್ದಾರೆ. ಇಂಥ ಕಾರ್ಯಕ್ರಮಗಳ ನಡುವಲ್ಲಿ ವಿಶೇಷವಾಗಿರ್ತಕ್ಕಂಥ ಈ ಕಾರ್ಯಕ್ರಮಗಳಲ್ಲಿ ಕೂಡ ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಶುಗರ್ ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು, ಕಂಟ್ರೋಲ್ ಆಗಲಿದ್ರೆ ಮುಂದೆ ಸರ್ಕಾರಿ ಆಸ್ಪತ್ರೆಗಳಿದೆ, ಜಿಲ್ಲಾ ಆಸ್ಪತ್ರೆ ಇದೆ, ಮುಂದೆ ಬೇರೆ ಬೇರೆ ಆಗಿರ್ತಕ್ಕಂಥ ಆಸ್ಪತ್ರೆಗಳು, ಅಲ್ಲಿ ಕೂಡ ಸಜೆಷನ್ ಪಡ್ಲಿಕ್ಕೆ ಅವರು ಕೂಡ ನಿಮ್ಗೆ ಸಜೆಷನ್ ಮಾಡ್ತಾರೆ.
ಒಂದಿಷ್ಟು ಪದ್ಧತಿಗಳು, ರೂಢಿಗಳು, ಆಚರಣೆಗಳು ಇರೋದ್ರಿಂದ ಬಹಳ ಬೇಗ ಮದುವೆ ಮಾಡ್ಕೊಟ್ಬಿಡ್ತಾರೆ ಮಕ್ಳಿಗೆ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಹದಿನೆಂಟು ವರ್ಷಕ್ಕಿಂತ ಮೊದ್ಲೇ ಮದುವೆ ಮಾಡ್ಕೊಟ್ಬಿಡ್ತಾರೆ. ಸೊ ನಿಮ್ಗೆ ಗೊತ್ತಲ್ಲ, ನೀವು ಎಷ್ಟೋ ಜನ ಇಲ್ಲಿ ನಿಮ್ ಮದ್ವೆ ಆಗಿರ್ಬೋದು, ಹದಿನೆಂಟು ವರ್ಷಕ್ಕಿಂತ ಮೊದ್ಲೇ ಆಗಿ ಮದ್ವೆ ಆಗಿರ್ಬೋದು, ಅವಾಗ ಗೊತ್ತಿರ್ಲಿಲ್ಲ. ಆದ್ರಿಂದ ಏನಾಗತ್ತೆ, ಶಾಲೆಗೆ ಹೋಗೋದು ತಪ್ಪಾಗೋಗತ್ತೆ, ಆ ವಯಸ್ಸಲ್ಲಿ ಆಟ ಆಡಿ ಬೆಳೆಯುವಂತ ತಪ್ಪೋಗತ್ತೆ.
ಅವಘಡಗಳು ಆಗುವಂತ ಪೂರ್ವದಲ್ಲಿ, ಯಾಕಂತಂದ್ರೆ ಈಗ ಬೇಸಿಗೆ ಕಾಲ ಇರೋದ್ರಿಂದ ಎಷ್ಟೋ ಜನ ಬಿ ಪಿ ಶುಗರ್ ಇದ್ದಂಥವ್ರು ಇರ್ತೀರಿ. ಸೊ ಮೂರ್ಛೆ ಹೋಗಿ ಬೀಳುವಂತ ಚಾನ್ಸಸ್ ಕೂಡ ಇರುತ್ತೆ. ಹೀಗಾಗಿ ಈ ಒಂದು ಆರೋಗ್ಯ ಇಲಾಖೆಯ ವತಿಯಿಂದ ಉಚಿತವಾಗಿ ಒಂದು ಆರೋಗ್ಯ ಶಿಬಿರವನ್ನ ಇವತ್ತಿನ ದಿವಸ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರ ಜೊತೆಗೆ ನಿಮ್ಮ ಜೊತೆ ಒಂದು ಎರಡು ವಿಷಯಗಳ ಬಗ್ಗೆ ನಾನು ಮಾತನಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಮೊದಲನೆಯದಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಈಗ ವಲಸೆ ಯಾರು ಯಾರು ಹೋಗಬಾರದು ಅನ್ನುವಂಥದ್ದು, ನಮ್ಮೂರಲ್ಲೇ ಉದ್ಯೋಗ ಖಾತ್ರಿ ಮಾಡುವಂಥದ್ದು. ಇನ್ನೊಂದು ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈಗ ಎಂ ಸಿ ಸಿ ಕೋಡ್ ಕೂಡ ಜಾರಿಯಾಗಿದೆ. ಇದರ ಬಗ್ಗೆ ಏನು ಒಂದೆರಡು ಮಾತುಗಳನ್ನ ನಾನು ಮಾತಾಡ್ತೇನೆ.
ಮೊದಲನೇದಾಗಿ ಉದ್ಯೋಗ ಖಾತ್ರಿ ಯೋಜನೆ ಈಗ ಎಲ್ಲರಿಗೂ ಗೊತ್ತಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಇದು ಯಾಕೆ ಬಂತು, ಇದರ ಉದ್ದೇಶ ಏನ? ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ನಮ್ಮ ಕೂಲಿ ಕಾರ್ಮಿಕರು ಮೊದಲನೇದಾಗಿ ಇಲ್ಲಿ ಡ್ರೈಲ್ಯಾಂಡ್ ಬೆಲ್ಟ್ ಇರುವುದರಿಂದ ಯಾರೂ ಕೂಡ ಈ ಸ್ಥಳದಿಂದ ಬೇರೆ ಸ್ಥಳಕ್ಕೆ ಯಾರು ವಲಸೆ ಹೋಗಬಾರದು ಅನ್ನುವಂಥ ಉದ್ದೇಶದಿಂದ ನಮ್ಮೂರಲ್ಲಿ ನಾವು ಕೆಲಸ ಮಾಡುವಂಥದ್ದು, ಅದು ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡುವಂಥದ್ದು. ಇದು ಬಡ ಕೂಲಿ ಕಾರ್ಮಿಕರಿಗೆ ಒಂದು ಆರ್ಥಿಕ ವರ್ಷದಲ್ಲಿ ಜೀವನೋಪಾಯವನ್ನ ರೂಪಿಸಿಕೊಳ್ಳುವಂಥದ್ದು. ನೋಡ್ರಿ, ಸಾಕಷ್ಟು ನಮ್ಗ ಸರ್ಕಾರ ಸವಲತ್ತುಗಳನ್ನು ಕೊಟ್ಟಿದೆ.